ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತೇ ಈ ಶ್ಲೋಕವನ್ನು ತಪ್ಪದೆ ನೂರ ಎಂಟು ಬಾರಿ ಜಪಿಸಿ, ಶ್ರದ್ಧೆ ಸಬೂರಿಯಿಂದ ಜಪಿಸಿದರೆ ಹಂಡ್ರೆಡ್ ಪರ್ಸೆಂಟ್ ಸಾಯಿ ಪವಾಡ ನೋಡ್ತೀರಾ. ಯಾಕಂದರೆ ಇದು ನನ್ನ ನಂಬಿಕೆ, ನನ್ನ ಅನುಭವ ಮೂಲಕ ನಿಮಗೆ ಈ ಶ್ಲೋಕವನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಪಾಸಿಟಿವ್ ಮೈಂಡ್ ಇಟ್ಕೊಂಡು ತಪ್ಪದೆ ಇವತ್ತು ರಾತ್ರಿಯಿಂದನೇ ಶುರು ಮಾಡಿ. ಯಾಕಂದರೆ ನಾಳೆ ಏಕಾದಶಿ, ನಿರ್ಜಲ ಏಕಾದಶಿ ಬರ್ತಾ ಇದೆ. ನಾಳೆ ವಿಷ್ಣುವಿನ ಆರಾಧನೆ ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರ ಆಗುತ್ತೆ. ಅದಕ್ಕೆ ಒಂದು ಪರಿಹಾರವನ್ನು ನೀವು ಮಾಡಬೇಕು. ಇವತ್ತು ರಾತ್ರಿಗೆ ಈ ಶ್ಲೋಕವನ್ನು ಶುರು ಮಾಡಿ ನೂರ ಎಂಟು ಬಾರಿ ಪ್ರತಿದಿನ ಮಲಗುವ ಮುನ್ನ ಪ್ರಯತ್ನ ಮಾಡಿ. ಕುತ್ಕೊಂಡು ಒಂದು ಹತ್ತು ನಿಮಿಷ ಈ ಶ್ಲೋಕವನ್ನು ಹೇಳ್ಕೊಂಡು ಮಲ್ಕೊಳ್ಳಿ. ಯಾಕಂದರೆ ಈ ಶ್ಲೋಕ ಒಂದೇ ಒಂದು ಲೈನ್ ಇದೆ, ಸಾಯಿಯಪ್ಪ ಶ್ಲೋಕ. ಖಂಡಿತ ನೀವು ಈಸಿಯಾಗಿ ನಿಮ್ಮ ಬಾಯಿಂದ ಹೇಳ್ಬೋದು. ನೀವು ಏನೇ ಪರಿಹಾರ ಮಾಡಿದ್ರು, ಏನೇ ಮಂತ್ರವನ್ನು ಜಪಿಸಿದ್ರೂ ಅತಿ ಮುಖ್ಯವಾಗಿ ನಿಮ್ಮ ಮನಸ್ಸಿಗೆ ಸಂತೋಷ ಅನ್ನೋದು ಕೊಡಬೇಕು. ಕಷ್ಟದಿಂದ ನೀವು ಏನೇ ಮಾಡಿದ್ರೂ ಕೂಡ ಪ್ರಯೋಜನ ಸಿಗಲ್ಲ. ನೀವು ತುಂಬ ನಂಬಿಕೆಯಿಂದ ಆ ದೇವರು ನಮಗೆ ಒಳ್ಳೇದು ಮಾಡ್ತಾರೆ, ನಾನು ಇವತ್ತು ಸಾಯಿ ಮೇಲೆ ನಂಬಿಕೆ ಇಟ್ಕೊಂಡು ಈ ಶ್ಲೋಕವನ್ನು ಜಪಿಸುತ್ತಾ ಇದ್ದೀನಿ ಅಥವಾ ಈ ಪರಿಹಾರವನ್ನು ಮಾಡ್ತಾ ಇದ್ದೀನಿ, ತಂದೆ ನನಗೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನೀವು ಕೊಡಬೇಕು, ನಿಮ್ಮ ಅನುಗ್ರಹ ನನ್ನ ಮೇಲೆ ಪೂರ್ತಿಯಾಗಿ ಬ ಇರಬೇಕು ಅಂತ ನೀವು ಮನಸ್ಸಿನಲ್ಲಿ ಹೇಳ್ಕೊತ ನನಗೆ ಈ ಕೆಲಸ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಬೇಕು ಅಂದರೆ ಆ ಪಾಸಿಟಿವ್ನೆಸ್ ಅನ್ನೋದು ನನ್ನ ಬಾಡಿಯಲ್ಲಿ ಹೆಚ್ಚಾಗಬೇಕು. ಅದೆಲ್ಲ ಕೂಡ ನಿಮ್ಮ ಆಶೀರ್ವಾದ ಮೂಲಕ ನನಗೆ ಸಿಗುತ್ತೆ. ನಿಮ್ಮ ಹೆಸರು, ನಿಮ್ಮ ನಾಮ ಜಪ ಪ್ರತಿದಿನ ನಾನು ತಪ್ಪದೆ ಮಾಡಬೇಕು ಅಂತ ಶಕ್ತಿ ನನಗೆ ಕೊಡು ತಂದೆ ಅಂತ ನೀವು ಸಾಯಿಯಪ್ಪಗೆ ಹೇಳ್ಕೊಳ್ಳಿ. ಆಮೇಲೆ ನಿಮ್ಮ ಕಷ್ಟಗಳು ಏನೇ ಇರಲಿ, ನಾನು ನಿನ್ನ ಪಾದಗಳ ಮುಂದೆ ಬಿಡ್ತಾ ಇದ್ದೀನಿ ತಂದೆ, ಇನ್ಮೇಲೆ ನನ್ನ ಕಷ್ಟಗಳು ನೀವೇ ನೋಡ್ಕೋಬೇಕು ಅಂತ ಅವ್ರ ಮೇಲೆ ಬಿಟ್ಬಿಡಿ. ಸಾಯಿಯಪ್ಪ ಎಲ್ಲ ನೋಡ್ಕೊತಾರೆ. ಇವತ್ತು ನಿಮಗೆ ಕಷ್ಟ ಬಂದಿದೆ ಅಂದರೆ ನಾಳೆ ಸಂತೋಷ ಕಾಲ ಅನ್ನೋದು ನಿಮಗೆ ಕಾಯ್ತಾ ಇದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ಕಷ್ಟಕಾಲ ಅನ್ನೋದು ಶಾಶ್ವತವಲ್ಲ. ಏನೇ ಕಷ್ಟ ಬಂದರೂ ಕೂಡ ಅದು ಆದ ನಂತರ ಸಂತೋಷ ಕಾಲ ಅನ್ನೋದು ಬರಲೇಬೇಕು, ಹೌದಲ್ವಾ? ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಶ್ರದ್ಧೆ, ತಾಳ್ಮೆ ಅನ್ನೋದು ಇರಬೇಕು. ಸಾಯಿಯಪ್ಪ ಅದಕ್ಕೆ ಪ್ರತಿಯೊಬ್ಬರ ಹತ್ರ ಏನೇ ತಪ್ಪು ಮಾಡಿದ್ರೂ ಕೂಡ ಶ್ರದ್ಧೆ ಸಬೂರಿ ಅಂತ ನೀವು ಅದೇ ಮನಸ್ಸಿನಲ್ಲಿ ಇಟ್ಕೊಂಡು ನನ್ನ ನಾಮ ಜಪ ಮಾಡಿ. ನೀವೇನಾದರೂ ತಪ್ಪುಗಳು ಮಾಡಿದ್ರೆ ನಾನೇ ಸ್ವತಃ ಬಂದು ನಿಮ್ಮ ಮುಂದಕ್ಕೆ ಬಂದು ನನ್ನ ಭಕ್ತರ ಮುಂದಕ್ಕೆ ನಾನೇ ಹೋಗ್ತೀನಿ. ಅವರು ತಪ್ಪು ಮಾಡಿದ್ರೆ ಖಂಡಿತ ಅವರ ಕೈಯಿಂದಾನೇ ಅವರು ನನಗೆ ಶ್ರದ್ಧೆ ಸಬೂರಿ ಅನ್ನೋದು ಚಿಲ್ಲರೆ ಮೂಲಕ ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಮೂಲಕ ನಾನು ತಗೊಂತೀನಿ. ಅದು ನೀವು ನನಗೆ ಅರ್ಪಿಸುತ್ತಾ ಇದ್ದೀರಾ, ನಾನು ಇನ್ಮೇಲೆ ತಪ್ಪು ಮಾಡಲ್ಲ, ಶ್ರದ್ಧೆ ಸಬೂರಿಯಿಂದ ನಾನು ಮುಂದೆ ಬದುಕ್ತೀನಿ ಅಂತ ಆ ಚಿಲ್ಲರೆನ ನಾನು ನಿಮ್ಮ ಕೈಯಿಂದ ತಗೊಂತೀನಿ. ಅದನ್ನು ನಾನು ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಿ ನಿಮ್ಮ ತಪ್ಪುಗಳೆಲ್ಲ ಕೂಡ ನನ್ನ ಗುರುವು ಮುಂದೆ, ಪಾದಗಳ ಮುಂದೆ ಇಡ್ತೀನಿ. ನನ್ನ ಗುರುವು ಏನು ಹೇಳ್ತಾರೋ ಅದನ್ನು ನಾನು ನಿಮಗೆ ಹೇಳ್ತೀನಿ. ನಿಮ್ಮ ಜೀವನ ಯಾವತ್ತೂ ನನ್ನ ಕೈಯಲ್ಲಿದೆ ಅಂತ ಸಾಯಿಯಪ್ಪ ಹೇಳ್ತಾರೆ. ಸಾಯಿ ಭಕ್ತರಿಗೆ ಬೇಕಾಗಿರೋದು ತಾಳ್ಮೆ. ಅದಿದ್ದರೆ ಖಂಡಿತ ಅವರು ಸಕ್ಸಸ್ ಅನ್ನೋದು ನೋಡ್ತಾರೆ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ ಅಂದರೆ ಅಟ್ಲೀಸ್ಟು ಮೂರನೇ ದಿನ ಖಂಡಿತ ನಿಮ್ಮ ಜೀವನದಲ್ಲಿ ಸಂತೋಷ ಕಾಲ ಬರುತ್ತೆ. ನೀವೇನು ಅನ್ಕೊಂಡಿದ್ದೀರೋ ಅದು ಖಂಡಿತ ಆಗುತ್ತೆ. ಸಾಯಿಯಪ್ಪ ನಿಮ್ಮ ತಾಳ್ಮೆಗೆ ತಕ್ಕಂಗೆ ನೀವು ಅನ್ಕೊಂಡಿರೋದು ಮಾಡೇ ಮಾಡ್ತಾರೆ. ನೀವು ತಾಳ್ಮೆದಿಂದ ಇದ್ದು ಅವರು ಏನೇ ಕಷ್ಟ ಕೊಟ್ಟರೂ ಕೂಡ ಅದಕ್ಕೆ ಅನುಭವಿಸೋಕ್ಕೆ ಪ್ರಯತ್ನ ಮಾಡಿ. ನೀವು ಸಹಿಸ್ಕೊತ ಹೋದರೆ ಎಲ್ಲ ಕೂಡ ಒಳ್ಳೆಯದಾಗತ್ತೆ. ಮತ್ತು ಇವತ್ತು ಸಾಯಿಯಪ್ಪ ಹೇಳ್ತಾ ಇರೋ ಮಂತ್ರವನ್ನು ರಾತ್ರಿ ಶುರು ಮಾಡಿ. ಓಂ ಶ್ರೀ ಸಾಯಿ ವಿಷ್ಣು ರೂಪಾಯ ನಮಃ. ಓಂ ಶ್ರೀ ಸಾಯಿ ವಿಷ್ಣು ರೂಪಾಯ ನಮಃ. ಈ ಶ್ಲೋಕವನ್ನು ನಾವು ಏನಕ್ಕೆ ಹೇಳ್ಕೋಬೇಕು ಅಂದರೆ, ನಾಳೆ ನಿರ್ಜಲ ಏಕಾದಶಿ, ಅದಕ್ಕೆ ನಾಳೆ ನೀವು ವಿಷ್ಣು ದೇವರಿಗೆ ನಮಸ್ಕಾರ ಮಾಡ್ಕೊತ ಒಂದು ತುಪ್ಪ ದೀಪನ ಹಚ್ಬಿಟ್ಟು ಆ ದೇವರಿಗೆ ಅಂದರೆ ಶ್ರೀನಿವಾಸಪ್ಪಗೆ ಅಥವಾ ನೀವು ವಿಷ್ಣುಗೆ ಅಥವಾ ನಿಮ್ಮ ಮನೆಯಲ್ಲಿ ರಾಮನ ಫೋಟೋ ಇದ್ದರೂ ಕೂಡ ನೀವು ಆರಾಧನೆ ಮಾಡ್ಬೋದು, ಅಥವಾ ಶ್ರೀಕೃಷ್ಣ ಫೋಟೋ ಇದ್ದರೂ ಕೂಡ. ಈ ನಾಲ್ಕು ಜನ ಎಲ್ಲ ಒಂದೇ ಅವತಾರ ಅಲ್ವಾ? ಅದಕ್ಕೆ ನೀವು ಶ್ರೀ ಮಹಾವಿಷ್ಣುಗೆ ಅತಿ ಮುಖ್ಯವಾದಂಥದ್ದು ತುಳಸಿ ದಳ ನೀವು ಅವರಿಗೆ ಅರ್ಪಿಸಬೇಕು. ನಿಮ್ಮ ಪೂಜೆಯಲ್ಲಿ ನಾಳೆ ತುಳಸಿ ದಳ ಇಟ್ಟು ತುಪ್ಪದ ದೀಪಾರಾಧನೆ ಮಾಡಿ. ಖಂಡಿತ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಕಷ್ಟಗಳು ದೂರ ಆಗತ್ತೆ. ನೀವು ಏನು ಬೇಡಿಕೆ ಬೇಡ್ಕೊಂಡಿರ್ತೀರೋ ಅದು ಕೂಡ ದೂರ ಮಾಡ್ಕೊಳ್ಳೋಕ್ಕೆ ಅವಕಾಶ ಅನ್ನೋದು ಸಿಗುತ್ತೆ. ನಾಳೆ ಶ್ರೀ ಮಹಾವಿಷ್ಣು ಆರಾಧನೆ ಮಾಡ್ತಾ ವಿಷ್ಣು ಸಹಸ್ರನಾಮಾವಳಿ ಓದಿ. ಆಮೇಲೆ ಏಕಾದಶಿ ಪಾರಾಯಣ ಮಾಡ್ಬೋದು. ಏಕಾದಶಿ ವ್ರತ ಪಾರಾಯಣ ಇದೆ, ಆ ಕಥೆನ ನೀವು ಓದಿದ್ರೂ ಕೂಡ ಒಳ್ಳೆಯದಾಗತ್ತೆ. ಇನ್ನು ನಿಮ್ಮ ಮೈಯಲ್ಲಿ ಶಕ್ತಿ ಇದ್ದರೆ ಖಂಡಿತ ನೀವು ಉಪವಾಸ ಅನ್ನೋದು ಮಾಡ್ಬೋದು. ಯಾಕಂದರೆ ಈ ನಿರ್ಜಲ ಏಕಾದಶಿ ಅನ್ನೋದು ಜ್ಯೇಷ್ಠ ಮಾಸದಲ್ಲಿ ಶುಕ್ಲ ಪಕ್ಷ ಏಕಾದಶಿ ತಿಥಿನ ಬಂದಿರುವಂಥದ್ದು ನಿರ್ಜಲ ಏಕಾದಶಿ. ಇದಕ್ಕೆ ಬಹಳ ವಿಶೇಷ. ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅದರಲ್ಲಿ ಮುಖ್ಯವಾದಂಥದ್ದು ಇದು, ಅಂದರೆ ನಿರ್ಜಲ ಏಕಾದಶಿ ಅನ್ನೋದು ಬಹಳ ವಿಶೇಷ. ನೀವು ಇವತ್ತೊಂದು ದಿನ, ಅಂದರೆ ನಾಳೆ ಇದು ಬರ್ತಾ ಇರೋದು, ನಾಳೆ ಒಂದು ದಿನ ನೀವು ಉಪವಾಸ ಮಾಡಿ ಶ್ರೀ ಮಹಾವಿಷ್ಣುವಿಗೆ ತುಳಸಿ ದಳನ ಸಮರ್ಪಿಸಿ, ಆಮೇಲೆ ಆ ವಿಶಿಷ್ಟತೆ ಅನ್ನೋದು ನೀವು ಓದ್ಬಿಟ್ಟು, ಆ ಕಥೆನ ನೀವು ಓದ್ಬಿಟ್ಟು ಉಪವಾಸ ಇದ್ದು ಮಾಡಿದ್ರೆ, ತುಪ್ಪದಿಂದ ದೀಪಾರಾಧನೆ ಮಾಡಿ, ಈಗ ನಾನು ವಿಡಿಯೋದಲ್ಲಿ ಹೇಳ್ದಂಗೆ ಆ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ಖಂಡಿತ ನೀವು ಅಂದ್ಕೊಂಡಿರೋದು ಹಾಗೇ ಆಗತ್ತೆ. ಎಲ್ಲರೂ ಕೂಡ ಈ ವಿಷಯನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ವೀಕ್ಷಿಸುತ್ತಿದ್ದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಶ್ರೀ ಸಾಯಿನಾಥಾರ್ಪಣಮಸ್ತು.